ಭುಜ ಸೆಡ್ತ ಇಲ್ಲಿ, ಹಾ, ಇಲ್ಲಿ ಇಲ್ಲಿ ಅದು ಹತ್ತು ಇಪ್ಪತ್ತು ವರ್ಷ.
ಸೆಡಿತಾ? ಎಷ್ಟು ಸಮಯದಿಂದ? ಆ, ಎರಡು ಕಡೆ ಉಂಟಾ? ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ತಾಯಿ ಆರೋಗ್ಯ ಪ್ರಾರ್ಥನೆ, ಅಸ್ತಮದ ಕಾಯಿಲೆಯಿಂದ ಪೂರ್ಣ ಬಿಡುಗಡೆ ಮಾಡು. ಇವರ ಶ್ವಾಸಕೋಶದ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. Spirit of asthma, I bind and cast out in the name of Jesus. ರೋಗಾತ್ಮ ಶಕ್ತಿ ಇವರ ಶರೀರ ಡಿಸ್ಕನೆಕ್ಟ್ ಮಾಡ್ತಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಅಸ್ತಮ ಬಿಟ್ಟು ಹೋಗಲಿ, ಭುಜದ ನೋವು ಬಿಟ್ಟು ಹೋಗಲಿ. ಭುಜದ ಮೇಲೆ ಹೊರಡುವಂತ ರೋಗಾತ್ಮ ಶಕ್ತಿ ಗದರಿಸ್ತಾ ಇದ್ದಾನೆ. ಔಟ್, ಔಟ್. ಭುಜ ಫ್ರೀ ಆಗಲಿ, ಭುಜ ಫ್ರೀ ಆಗಿ. ಭುಜದ ಮೇಲೆ ಹೊರಡುವಂತ ರೋಗಾತ್ಮ ಶಕ್ತಿಯನ್ನು ಭುಜದಿಂದ ಹೊರದಬ್ಬುತ್ತಾನೆ, ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಕರ್ತನ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಾಯಿ ಗುಣವಾಯಿತು. ಕರ್ತನ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಾಯಿ ಗುಣವಾಯಿತು. ಕರ್ತನ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಾಯಿ ಗುಣ. Free in the name of Jesus. ಈಗ ನೋಡಿ ಅಮ್ಮ, ಹೋಯ್ತಲ್ಲ?
ಆಯ್ತು.
ಓಕೆ, ಹೇಳಿ, ಯೇಸುವೆ ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.
ಯೇಸುವೆ ನನಗೆ ಸೌಖ್ಯ ಕೊಟ್ಟದ್ದಾಗಿ ಸ್ತೋತ್ರ.